ಮತ್ತೊಂದು ಕಡೆ ನಾಳೆ ಹೈಕೋರ್ಟ್ನಲ್ಲಿ ಸಿಎಂ ವಿರುದ್ಧದ ಪ್ರಾಸಿಕ್ಯೂಷನ್ ಅರ್ಜಿ ವಿಚಾರಣೆ ನಡೆಯುತ್ತೆ. ನಾಳೆ ಸಿಎಂ ಸಿದ್ದರಾಮಯ್ಯ ಭವಿಷ್ಯ ನಿರ್ಧಾರ ಆಗುತ್ತೆ. ಈ ನಡುವೆ ಸಿಎಂ ನಾಡಿದ್ದು ಚಾಮುಂಡಿ ಬೆಟ್ಟಕ್ಕೆ ತೆರಳಲಿದ್ದಾರೆ. ಇದೇ ವಿಷಯ ಬಿಜೆಪಿಯ ಅಂದ್ರೆ ಬಿಜೆಪಿ ವಿಚಾರವಾಗಿ ಹೇಳ್ಬೇಕಂದ್ರೆ ಒಂದು ಮಾತಿನ ಸಮರಕ್ಕೆ ಬಿಜೆಪಿಗೆ ಅಸ್ತ್ರ ಮಾಡಿಕೊಟ್ಟಿದೆ. ಯಾಕಂತಂದ್ರೆ ಇವರು ಕಷ್ಟ ಬಂದಂತ ಸಂದರ್ಭದಲ್ಲಿ, ಎಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ಮಾತ್ರ ದೇವಸ್ಥಾನಗಳಿಗೆ ಹೋಗುವಂತ ಪಾರ್ಟ್ ಟೈಮ್ ಹಿಂದೂಗಳು ಅಂತ ಟೀಕೆ ಮಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಆರ್ ವಿ ದೇಶಪಾಂಡೆ ನಾನು ಸಿಎಂ ಆಗ್ಬೇಕು ಅಂತ ಹೇಳಿರೋದು ಮತ್ತೊಂದು ರೀತಿಯ ಅಂತ ಚರ್ಚೆಯನ್ನ ಹುಟ್ಟುಹಾಕಿದೆ.
ಅವರು ಪಾರ್ಟ್ ಟೈಮ್ ಪಾರ್ಟ್ ಟೈಮ್ ಹಿಂದೂ ಅವರು.
ಆ ಸಿ ಎಂ ಯಾವತ್ತು ಟಗರ್ ಟಗರೇ ಅದು.
ಭವಿಷ್ಯ ದಿನದಿನಕ್ಕೂ ಮುಂದೂಡಿಕೆ ಆಗ್ತಿದೆ. ಕೌತುಕದ ಬೆಟ್ಟ ಪರ್ವತವಾಗ್ತಿದೆ. ಹೈಕೋರ್ಟ್ ಅಂಗಳದಲ್ಲಿ ಮುಡಾ ಕಾನೂನು ಸಮರ ಜೋರಾಗಿದ್ರೆ, ಮತ್ತೊಂದು ಕಡೆ ವಿಪಕ್ಷಗಳ ಆಕ್ರೋಶದ ಅಬ್ಬರ. ಎರಡು ಬಾರಿ ಈವರೆಗೆ ಎರಡು ಬಾರಿ ಹೈಕೋರ್ಟ್ನಲ್ಲಿ
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ double nine five double three two three one nine six.
ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಸಂಬಂಧದ ವಿಚಾರಣೆ ಮುಂದೂಡಿಕೆ ಆಗಿತ್ತು. ಆದ್ರೀಗ ನಾಳೆ ಸಿಎಂ ಸಿದ್ದರಾಮಯ್ಯಗೆ ಡಿಸಿಷನ್ ಡೇ ಅಂತ ಅಂದ್ರೋ ತಪ್ಪಾಗ್ಲಿಕ್ಕಿಲ್ಲ. ನಾಳೆ ಸಿಎಂ ಸಿದ್ದರಾಮಯ್ಯಗೆ ಹೈಕೋರ್ಟ್ನಲ್ಲಿ ಡಿ ಡೇ. ಹೈಕೋರ್ಟ್ನಲ್ಲಿ ಏನಾಗಲಿದೆ ಸಿಎಂ ಸಿದ್ದರಾಮಯ್ಯ ಭವಿಷ್ಯ? ನಿನ್ನೆಯಷ್ಟೇ ಹೈಕೋರ್ಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ ಸಂಬಂಧ ಅರ್ಜಿ ವಿಚಾರಣೆ ನಡೆದಿತ್ತು. ಸರಿಸುಮಾರು ಐದಾರು ತಾಸುಗಳ ಕಾಲ ವಾದ ಪ್ರತಿವಾದ ಜೋರಾಗಿಯೇ ಇತ್ತು. ಸ್ನೇಹಮಯಿ ಕೃಷ್ಣ ಅರ್ಜಿ ಪರ ವಕೀಲರು ವಾದಕ್ಕೆ ಸಮಯ ಕೇಳ್ತಿದ್ದಂತೆ ನ್ಯಾಯಾಧೀಶರು ಅರ್ಜಿ ವಿಚಾರಣೆಯನ್ನ ನಾಳೆಗೆ ಮುಂದೂಡಿದ್ರು. ಹೀಗಾಗಿ ನಾಳೆ ಹೈಕೋರ್ಟ್ನಲ್ಲಿ ಮತ್ತೊಮ್ಮೆ ವಿಚಾರಣೆಯ ಸಮರ ನಡೆಯಲಿದೆ. ನಾಳೆ ಸಿಎಂ ಸಿದ್ದರಾಮಯ್ಯ ವಿರುದ್ಧದ ಪ್ರಾಸಿಕ್ಯೂಷನ್ ಭವಿಷ್ಯ ಹೊರಬೀಳಲಿದೆ. ಮುಡಾ ಕಾನೂನು ಸಮರದ ನಡುವೆ ಸಿಎಂ ಟೆಂಪಲ್ ರನ್. ಮಾಲತೇಶ ಹಾವೇರಿ ಜಿಲ್ಲೆಯ ದೇವರಗುಡ್ಡದಲ್ಲಿನ ಐತಿಹಾಸಿಕ ದೇವಸ್ಥಾನ. ಬೇಡಿದ ವರ ನೀಡುವ ಇಷ್ಟಾರ್ಥ ಸಿದ್ಧಿ ದೇವರು. ಇಂಥ ಐತಿಹಾಸಿಕ ದೇಗುಲದಲ್ಲಿ ಸಿಎಂ ಪರ ಅಭಿಮಾನಿಗಳು ಮೊನ್ನೆಯಷ್ಟೇ ಹೋಮ ಹವನ ವಿಶೇಷ ಪೂಜೆ ಸಲ್ಲಿಸಿದ್ರು. ಸಿಎಂ ಸಂಕಷ್ಟ ನಿವಾರಣೆಗೆ ಪ್ರಾರ್ಥನೆ ಮಾಡಿದ್ರು. ಖುದ್ದು ಸಿದ್ದರಾಮಯ್ಯ ಕೂಡ ಮಾಲತೇಶನ ದರ್ಶನ ಪಡೆದು ಬಂದಿದ್ರು. ಇದಾದ ಬಳಿಕ ಸಿಎಂ ಸಿದ್ದರಾಮಯ್ಯ ದಿಢೀರ್ ಎಂಬಂತೆ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಲಿದ್ದಾರೆ. ಮುಡಾ ಪ್ರಕರಣ ಬಳಿಕ ಚಾಮುಂಡೇಶ್ವರಿ ದೇಗುಲಕ್ಕೆ ಎರಡನೇ ಬಾರಿ ಭೇಟಿ ನೀಡಲಿದ್ದಾರೆ. ಚಾಮುಂಡಿ ತಾಯಿಗೆ ಸಿಎಂ ಸಿದ್ದರಾಮಯ್ಯ ವಿಶೇಷ ಪೂಜೆ ಸಲ್ಲಿಸಲಿದ್ದಾರೆ.
Siddaramaiah part time Hindu ಎಂದ ಜೋಶಿ. ಸಿಎಂ ಸಿದ್ದರಾಮಯ್ಯ ದೇಗುಲಗಳ ಭೇಟಿಗೆ ಕಾಲೆಳೆದ ಕೇಂದ್ರ ಸಚಿವ Pralhad Joshi. C M Siddaramaiah part time Hindu ಅಂತ ಲೇವಡಿ ಮಾಡಿದ್ದಾರೆ.
ಅವರು part time part time Hindu ಅವರು ಅವರು part time part time Hindu ಅವರು.
ಕಾಂಗ್ರೆಸ್ ನಾಯಕರು ಹೋದಲ್ಲಿ ಬಂದಲ್ಲಿ ಕುಮಾರಸ್ವಾಮಿ ಪ್ರಾಸಿಕ್ಯೂಷನ್ ವಿಚಾರ ಪ್ರಸ್ತಾಪ ಮಾಡಿಕೊಂಡು ಬರ್ತಿದ್ದಾರೆ. ಆದ್ರೆ ರಾಜ್ಯಪಾಲರು ಮಾತ್ರ ಪೆಂಡಿಂಗ್ ಯಾವುದೋ ಇಲ್ಲ ಅಂದಿದ್ದಾರಂತೆ. ಇದಕ್ಕೆ ರಿಯಾಕ್ಟ್ ಮಾಡಿದ ಡಿಕೆ, ನನಗೂ ಆಶ್ಚರ್ಯ ಆಗಿದೆ, ಈಗ ನನ್ನ ಮೇಲೂ ಅರ್ಜಿ ಕೊಡೋಕೆ ರೆಡಿ ಆಗಿದ್ದಾರೆ ಅಂದ್ರು. ಕೈ ನಾಯಕರ ಮಾತಿಗೆ ಕಾಲೆಳೆದ ಜೋಶಿ, ಬುಡಕ್ಕೆ ನೀರು ಬಂದಾಗ ಇಂಥ ಕೃತ್ಯ ಮಾಡ್ತಾರೆ ಅಂದ್ರು.
ಈಗ ನಮಗೂ ಅದೊಂದು ದೊಡ್ಡ ಯಕ್ಷ ಪ್ರಶ್ನೆ ಇದೆ. ನಾನು ಅದನ್ನು ನಾಳೆ ಎಲ್ಲ ಮಾತಾಡ್ತೀನಿ, ತಿಳ್ಕೊಳ್ತೀನಿ. ನಾವು ಕೊಟ್ಟಿದ್ದೀವಿ, ನಮ್ಮ ಹತ್ರ ಬಂದಿರೋ ಮಾಹಿತಿ, ನಿಮ್ಮಂಥ ಕಚೇರಿಗಳಲ್ಲಿ ನಿಮ್ಮಂಥ ಸ್ನೇಹಿತರು ಕೊಟ್ಟಂಥ ಮಾಹಿತಿ ಮೇರೆಗೆ ನಾವು ಅದನ್ನು ಪ್ರಸ್ತಾವನೆ ಮಾಡಿದ್ದೇವೆ. ಮುಂದಕ್ಕೆ ತಿಳಿಸ್ತೀವಿ.
ಕಾಂಗ್ರೆಸ್ ನಾಯಕರ ವಿರುದ್ಧದ ಎರಡು ಪಿಟಿಷನ್ ಮಾತ್ರ ಉಳ್ಕೊಂಡಿದೆ ಅಂದ್ರಂತಲ್ಲ ಸರ್ ರಾಜ್ಯಪಾಲರು?
ಹಾಂ,
ಕಾಂಗ್ರೆಸ್ ನಾಯಕರ ವಿರುದ್ಧ ಎರಡು ಪಿಟಿಷನ್ ಮಾತ್ರ.
ನನಗೆ ಗೊತ್ತಿಲ್ಲ, ಯಾರೋ ಬಂದು ಅರ್ಜಿ ಕೊಡ್ತಾ ಇರ್ತಾರೆ ಅಂತ. ನಾಳೆ ನಾನು ನೀವು ಕೊಡ್ತಾ ಇರ್ತೀರ ಅರ್ಜಿ ನನ್ನ ಮೇಲೆ. ಇನ್ನು ಕೆಲವು ಲೀಡರ್ಗಳು ರೆಡಿ ಆಯ್ತಾವ್ರೆ ನನ್ನ ಮೇಲೆ ಕೊಡೋಕ್ಕೆ, ಲಿಸ್ಟ್ ಮಾಡ್ತಾವ್ರೆ, ನನಗೂ ಗೊತ್ತಿಲ್ಲ, ಕೊಡ್ಲಿ.
ವಿಶೇಷವಾಗಿ ಅವರು ಕುಮಾರಸ್ವಾಮಿದು ಹೇಳೋದು, ಕುಮಾರಸ್ವಾಮಿಗಳದ್ದು ಅವ್ರು ಹೇಳೋ ಪ್ರಕಾರನ ಎರಡು ಸಾವಿರದ ಐದು ಆರರಿಂದ ಬಾಕಿ ಅದ. ಎರಡು ಸಾವಿರದ ಹದಿಮೂರರಾಗ ನಿಮ್ಮ ಸರ್ಕಾರ ಇತ್ತು. ಎರಡು ಸಾವಿರದ ಹದಿನೆಂಟರಿಂದ ನಾನು ನಿನ್ನೆನೂ ಹೇಳಿದ್ದೇನೆ, ಎಲ್ಲ ಇದರಲ್ಲಿ ಕವರ್ ಆಗ್ಯದ ಅದು. ಅವ್ರ ಮನೆಗೆ ಹೋಗಿ ಕಾಲು ಬಿದ್ದು ಕುಮಾರಸ್ವಾಮಿ ಅವರು ನೀವು ಮುಖ್ಯಮಂತ್ರಿ ಮಾಡಿದ್ರಿ, ಈಗ ನಿಮಗೆ ಜ್ಞಾನೋದಯ ಆಗ್ಯದನ? ಅಂದ್ರೆ ನಿಮ್ಮ ಬುಡಕ್ಕೆ ನೀರು ಬಂದಾಗ ಈ ರೀತಿಯಾದಂಥ ಎಲ್ಲ ಕೃತ್ಯಗಳನ್ನು ಮಾಡ್ತಾ ಇರುವಂಥದ್ದು ಕಾಂಗ್ರೆಸ್ಸಿನ ಚಾಳಿಯಾಗಿದೆ.
ಈತ ಸಿಎಂ ಪರ ಬ್ಯಾಟ ಬೀಸ್ತಾ ಮಾತನಾಡಿದ ಗೃಹ ಸಚಿವ ಪರಮೇಶ್ವರ್, ಸಿದ್ದರಾಮಯ್ಯ ತಪ್ಪು ಮಾಡಿಲ್ಲ, ಕ್ಲಿಯರ್ ಆಗಿದ್ದಾರೆ ಅಂದ್ರು. ಇದಕ್ಕೆ ಟಾಂಗ್ ಕೊಟ್ಟ ಜೋಶಿ, ಸಿಎಂ ನೈತಿಕವಾಗಿ ರಾಜೀನಾಮೆ ಕೊಡ್ಲೇಬೇಕು ಅಂದ್ರು.
ಬಹಳ ಕ್ಲಿಯರ್ ಆಗಿದ್ದಾರೆ in in his mind and body, very clear is. ಇದರಲ್ಲಿ ನಾನು ನಂದೇನು ತಪ್ಪಿಲ್ಲಪ್ಪ, ಇದರಲ್ಲಿ ನಾನು ಯಾವುದೇ ರೀತಿಯಲ್ಲಿ ನನ್ನ ಅಧಿಕಾರವನ್ನು ದುರುಪಯೋಗ ಮಾಡಿಲ್ಲ ಅನ್ನೋದು ಸ್ಪಷ್ಟವಾಗಿ ಅವರ ತಲೆಯಲ್ಲಿದೆ. ಮತ್ತು ಅದನ್ನೇ ಅವರು ಎಲ್ಲರಿಗೂ ಹೇಳ್ತಾ ಇರೋದು, ನಾನೇನು ತಪ್ಪು ಮಾಡಿಲ್ಲ ಅಥವಾ ನಾನು ಯಾವುದೇ ಕಾನೂನು ಬಾಹಿರವಾದಂಥ ಕೆಲಸ ಮಾಡಲಿಲ್ಲ, ನನ್ನ ಅಧಿಕಾರವನ್ನು ಕೂಡ ನಾನು ದುರುಪಯೋಗ ಮಾಡಿಕೊಂಡಿಲ್ಲ, ಅಪೋಸಿಷನ್ ಲೀಡರ್ ಆಗಿದ್ದೆ, ಆನಂತರ ಮುಖ್ಯಮಂತ್ರಿ ಆಗಿದ್ದೆ, ಯಾವತ್ತೂ ನಾನು ದುರುಪಯೋಗ ಮಾಡಿಕೊಂಡಿಲ್ಲ ಅನ್ನೋದನ್ನು ಅವರು ಪದೇ ಪದೇ ರೀಟ್ರೇಟ್ ಮಾಡ್ತಾನೆ ಇದ್ದಾರೆ.
ವಿಚಾರಣೆಯಲ್ಲಿ ನಮಗೆ ನ್ಯಾಯಾಲಯದ ಬಗ್ಗೆ ವಿಶ್ವಾಸ ಇದೆ. ನ್ಯಾಯಾಲಯ ಏನು ತೀರ್ಪು ಕೊಡ್ತದೆ ಅದನ್ನೆಲ್ಲವರು ನಾವು ಒಪ್ತೀವಿ. ಅವ್ರು ಜೈಲಿಗೆ ಹೋಗ್ತಾರಾ ಅಂದರೆ ಇವರ ಅಂತಲ್ಲ, ಯಾವುದೇ ರಾಜಕಾರಣಿ ಬಗ್ಗೆ, ಯಾವುದೇ ಪ್ರಮುಖರ ಬಗ್ಗೆ ನಾವಲ್ಲ ಅದು ಡಿಸೈಡ್ ಮಾಡಿ, ಕೋರ್ಟ್ ಡಿಸೈಡ್ ಮಾಡ್ತದೆ. Let court decide it. ಆದರೆ ನೈತಿಕವಾಗಿ ಸಿದ್ದರಾಮಯ್ಯನವರು ರಾಜೀನಾಮೆ.
ತಮ್ಮನ್ನ ಉಳಿಸಿಕೊಳ್ಳಲು ಸಿಎಂ ತಂತ್ರ ಎಂದ ಬೊಮ್ಮಾಯಿ.
ಸಿದ್ದು ಟಗರು ಹುಲಿ ಇದ್ದಂಗೆ ಎಂದ ಕಾಲೆಳೆದ ಜಮೀರ್. ಸಿಎಂ ವಿರುದ್ಧ ಗುಡುಗಿದ ಬೊಮ್ಮಾಯಿ, ಅವರು ತಮ್ಮನ್ನ ಉಳಿಸಿಕೊಳ್ಳೋಕೆ ಸರ್ಕಾರ ಅಸ್ಥಿರ ಅಂತಿದ್ದಾರೆ ಅಂದ್ರು. ಜಮೀರ್ ಮಾತನಾಡಿ, ಸಿಎಂಗೆ ಯಾವ ಭಯ ಇಲ್ಲ, ಅವರು ಟಗರು ಹುಲಿ ಇದ್ದಂಗೆ ಅಂತ ಟಾಂಗ್ ಮೇಲೆ ಟಾಂಗ್ ಕೊಟ್ಟಿದ್ದಾರೆ.
ತಮ್ಮನ್ನು ತಾವೇ ಉಳಿಸ್ಕೊಳ್ಳೋ ಪ್ರಯತ್ನದಲ್ಲಿ ಈ ಥರ ಮಾಡ್ತಾರೆ. ಹಿಂದೂ ಎಲ್ಲ ಎಲ್ಲ ಸಂದರ್ಭದಲ್ಲಿ ತಮ್ಮ ತಪ್ಪುಗಳನ್ನು ಮುಚ್ಕೊಳ್ಳುವಲ್ಲಿ ಅಥವಾ ತಮಗೆ ರಾಜಕೀಯವಾಗಿ ಆತಂಕ ಬಂದಾಗ ಅಸ್ಥಿರಗೊಳಿಸುವಂಥದ್ದು ಇನ್ನೊಂದು ಈ ಥರ ಇವೆಲ್ಲ ಹಳೆ ಟ್ಯಾಕ್ಟಿಕ್ಸ್, ಇದೇನು ಹೊಸದೇನಲ್ಲ.
ಸಿ ಎಂ ಎಲ್ ಭಯ ಬಿದ್ದವ್ರೆ, ಸಿ ಎಂ ಯಾವ ಟಗರ್, ಆ ಸಿ ಎಂ ಯಾವತ್ತು ಟಗರ್ ಟಗರೇ, ಅದು ಭಯ ಪಡೋದು ಪ್ರಶ್ನೆನೇ ಬರಲ್ಲ. ಒಂಥರ ಹುಲಿ ಇದ್ದಂಗೆ ನಮ್ಮ ಸಿ ಎಂ, ಒಂಥರ ಟಗರ್ ಅಂತಾರೆ ನೋಡಿ ಅಂತ, ಆ ಥರ ಟಗರ್, ಆ ಥರ ಟಗರ್, ಆ ಥರ ನಮ್ಮ ಟಗರ್. ಅವರು ಭಯ ಬೀಳೋದು ಪ್ರಶ್ನೆ. ಬಿ ಜೆ ಪಿಗೆ ಏನಾಗಿದೆ, ಅವರು ಸಹಿಸಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸಿದ್ದರಾಮಯ್ಯ ಜೊತೆ ಹೈಕಮಾಂಡ್ ಇದ್ದಾರೆ, ಎಲ್ಲ ಎಮ್ ಎಲ್ ಎಗಳು ಇದ್ದಾರೆ, ಎಲ್ಲ ರಾಜ್ಯ ಎಲ್ ಎಲ್ಲರಿಗಿಂತ ಹೆಚ್ಚಾಗಿ ರಾಜ್ಯದ ಜನ ಇದ್ದಾರೆ. ಏಳು ಕೋಟಿ ಜನ ಸಿದ್ದರಾಮಯ್ಯ ಅವ್ರ ಜೊತೆ ಇದ್ದಾರೆ. ಅವ್ರು ಸಿದ್ದರಾಮಯ್ಯ ಅವ್ರಿಗೆ ಏನು ಮಾಡೋಕ್ಕಾಗಲ್ಲ.
ನಾನು ಸೀನಿಯರ್, ಸಿಎಂ ಆಗಬೇಕೆಂದ ಆರ್ ವಿ ದೇಶಪಾಂಡೆ. ಬಹಳ ಸಂತೋಷ ಅಂತಾನೆ ಉತ್ತರಿಸಿದ ಡಿಕೆ ಶಿವಕುಮಾರ್. ಮುಡಾ ಸಮರದ ನಡುವೆ ಕಾಂಗ್ರೆಸ್ನಲ್ಲಿ ಮತ್ತೆ ಸಿಎಂ ಕುರ್ಚಿ ಕಾಳಗ ಶುರುವಾಯ್ತಾ ಅನ್ನೋ ಪ್ರಶ್ನೆ ಎದ್ದಿದೆ. ಇದಕ್ಕೆ ಕಾರಣ ಹಿರಿಯ ಶಾಸಕ ಆರ್ ವಿ ದೇಶಪಾಂಡೆ ಆಡಿದ ಮಾತುಗಳು. ನಾನು ಸಿಎಂಗಿಂತ ಸೀನಿಯರ್, ನನಗೂ ಸಿಎಂ ಆಗಬೇಕು ಅಂತಿದೆ ಅಂದ್ರು. ಇದಕ್ಕೆ ಡಿಕೆ ಬಹಳ ಸಂತೋಷ ಅಂತಾನೆ ಉತ್ತರ ಕೊಟ್ಟಿದ್ದಾರೆ.
ನೋಡಪ್ಪ, ನಾನು ಸಚಿವ ಆಗಿ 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 ದಡ್ದಿದ್ದೇನೆ. ಆದರೆ ಈಗ ಮುಖ್ಯಮಂತ್ರಿ ಆಗಬೇಕು, ಸಚಿವ ಏನಾಗಬೇಕು? ನನಗೆ ಆಸೆ ಆಗಿರ್ಬೇಕು, ನಿಮ್ಮಂಥ ಜನರಿಗೆ ಆಸೆ ಅದೆಲ್ಲ ಆಗಬೇಕು. ನೋಡಪ್ಪ, ಲೈಫ್ದಲ್ಲಿ ಎಂಬಿಷನ್ ಎಲ್ಲರಿಗೂ ಇರ್ತದೆ. ಇರೋದ್ರೇನು ಸೀನಿಯರ್ ಅದೇನಪ್ಪ, ವಯಸ್ಸಿಂದ ಸಿದ್ದರಾಮಯ್ಯಗಿಂತ ದೊಡ್ಡವ ನಾನು, ಒಂದು ಎರಡು ವರ್ಷಲೆ, ಒಂದು ವರ್ಷಲೆ.
ಸಿದ್ದರಾಮಯ್ಯನವರು ಅನುಮತಿ ಕೊಟ್ಟರೆ ನಾನು ಸಿಎಂ ಆಗ್ತೀನಿ.
ಭಾಳ ಸಂತೋಷ. ಸೀನಿಯರ್ ಯಾಕಾಗಬಾರದು?
ಸಿದ್ದರಾಮಯ್ಯನವರು ಅನುಮತಿ ಕೊಟ್ಟರೆ ನಾನು ಸಿಎಂ ಆಗ್ತೀನಿ.
ಭಾಳ ಸಂತೋಷ. ಸೀನಿಯರ್ ಯಾಕಾಗಬಾರದು?
ಸದ್ಯ ಬಿಜೆಪಿ ಕಾಂಗ್ರೆಸ್ ನಡುವೆ ಭುಗಿಲೆದ್ದಿರುವ ಮುಡಾ ಸಂಘರ್ಷ ನಿಲ್ತಾ ಇಲ್ಲ. ಈ ನಡುವೆ ಸಿಎಂ ಟೆಂಪಲ್ ರನ್ ಜೋರಾಗಿದ್ರೆ ಕೇಸರಿ ಪಡೆ ಇದಕ್ಕ ಕಾಲೆಳೆಯೋಕೆ ಶುರು ಮಾಡಿದೆ. Bureau report, T V nine.